ಇವಾಗ ಹಳೇದಾಗಿರೋದಕ್ಕೇನೆ ಜನಗಳು ಇನ್ನೂ ಚೇತರಿಸ್ಕೊಳೋದ್ರಲ್ಲಿ ಇದ್ದಾರೆ. ಇವಾಗ ಮತ್ತೆ ಕೋವಿಡ್ ಮಾಡಿಬಿಟ್ರೆ ನಾವು ಏನು ಮಾಡಬೇಕು?
ಅಲ್ಲ, ಕಾಯಿಲೆ ಅಲ್ವಾ ಅದು?
ಇವಾಗ ಕಾಯಿಲೆನೇ ಆಗಿದ್ರು ಮೇಡಮ್, ನಾವು ಅದ್ರೊಳಗೆ ಏನಿದೆ ಫಸ್ಟೇ ಪರಿಹಾರ ಮಾಡಿಬಿಟ್ಟು ಆಮೇಲೆ ಲಾಕ್ಡೌನ್ ಅಂತ ಮಾಡಬೇಕು. ಫಸ್ಟೇ ಆ ಥರ ಮಾಡಿಬಿಟ್ರೆ, ನಾವು ಏಕ್ದಮ್ ಮಾಡಿಬಿಟ್ರೆ ನಾವು ಏನು ಮಾಡೋಕ್ಕಾಗಲ್ಲ ಮೇಡಮ್.
ಅಲ್ಲ, ಈಗ ಲಾಕ್ಡೌನ್ ಏನು ಮಾಡ್ತಾ ಇಲ್ಲ, Mask ಹಾಕೊಳ್ಳಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಅದೆಲ್ಲ ಈ ಕರೆ ಅದು ಮಾಡ್ತಾರೆ. ಅದು ಏನೋ ಸರ್ಕಾರ ಅದಕ್ಕೇನೋ ಒಂದು ಪರಿಹಾರ ಅಂತ ಮಾಡಿಕೊಡ್ಬೇಕಾಯ್ತು ಮೇಡಮ್, ಅಲ್ವಾ?
ಹಾ ಹಾ ಅಲ್ಲ, ಈಗ ಔಟ್ ಆಫ್ ಕಂಟ್ರಿಗಳೆಲ್ಲ ತುಂಬಾ ಜಾಸ್ತಿ ಆಗೋಗಿದೆ. ಈಗ ಮತ್ತೆ ಬೆಂಗಳೂರಲ್ಲೂ ಜಾಸ್ತಿ ಆಗ್ತಾ ಇದೆ ಕೇಸಸ್.
ಆಗುತ್ತೆ ಎಲ್ಲ ಅದು. ಇವರು ಆಮೇಲೆ ಏರ್ಪೋರ್ಟಲ್ಲಿ ಅದು ಟ್ರಾನ್ಸ್ಪೋರ್ಟ್ ಮಾಡಿದಾಗ ಜಾಗದಲ್ಲಿ ಅದೆಲ್ಲ ಸ್ವಲ್ಪ ಬಿಗಿ ಬಂದೋಬಸ್ತಿಂದ ಇದ್ದು ಅಲ್ಲೇನೋ ಸ್ವಲ್ಪ ಅಡೆತಡೆಗಳಿದ್ದು ಮಾಡಿ ಏನೋ ಮಾಡಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಎಲ್ಲ ಅಲ್ಲಿ ಫಸ್ಟೇ ಫ್ರೀ ಬಿಟ್ಬಿಟ್ಟು ಇವಾಗ ಮತ್ತೆ ಆಗೋಯ್ತು ಅಂದರೆ ಏನು ಮಾಡೋಕ್ಕಾಗಲ್ಲ ಮೇಡಮ್. ಬಂದಮೇಲೆ ತೀರಾ ಕುತ್ತಿಗೆಗೆ ಬಂದಮೇಲೆ ಏನು ಮಾಡೋಕ್ಕಾಗಲ್ಲ.
ತೊಂದರೆ ಆಗ್ತೈತೆ. ಇಲ್ಲಿ ಆಗ್ತದೆ, ಇಲ್ಲೇನಾನು ಜಾಸ್ತಿ ಆಯಿತು ಅಂದರೆ ಎಲ್ಲ ಬಂದ್ ಮಾಡಬೇಕಾಗ್ತೈತೆ. ಅದಕ್ಕೆ ಏನು ಬೇಕೋ ಮೊದಲು ಗೌರ್ಮೆಂಟ್ ಏನು ಬೇಕೋ ಅದು ಸೌಲಭ್ಯ ಮಾಡಬೇಕು. ಅದು ಬಿಟ್ಬಿಟ್ಟು ಯಾವುದು ನೋಡೋದಿಲ್ಲ, ಏನೂ ಇಲ್ಲ. ಇಲ್ಲಿ ಸೊಳ್ಳೆ ಅದು ಇದು ಎಲ್ಲ ಬರ್ತವೆ. ಔಷಧಿ ಗಿಷ್ಧಿ ಹೊಡೆಸ್ಬೇಕು ಗೌರ್ಮೆಂಟ್ನವರು. ಅವೆಲ್ಲ ಯಾರು ಇಲ್ಲಿ ಏನೂ ಇದು ಮಾಡೋದು.
ಈಗ ಔಟ್ ಆಫ್ ಕಂಟ್ರಿಯಿಂದ ತುಂಬಾ ಜನ ಬರ್ತಾ ಇದ್ದಾರೆ. ಔಟ್ ಆಫ್ ಕಂಟ್ರಿಗಳಲ್ಲಿ ಜಾಸ್ತಿ ಆಗಿದೆ ಕೊರೋನಾ.
ಹೌದು ಹೌದು ಹೌದು.
ಸೊ ಏನ್ ಹೇಳ್ತೀರಿ ಅಂತ? ಯಾಕಂದ್ರೆ ಅವ್ರು ಬರೋರ್ನ ಸ್ಟಾಪ್.
ಅದಕ್ಕೆ ಬರೋದ್ರನ್ನ ಸ್ಟಾಪ್ ಮಾಡಿದ್ರೆ ಒಳ್ಳೆಯದು.
ಹಾ.
ಇವರೆಲ್ಲರನ್ನು ಬರೋರ್ನೆಲ್ಲ ಬಿಟ್ಟುಕೊಟ್ರೆ ಏನಾಗ್ತೈತಿ ಇಲ್ಲಿ? ಎಲ್ಲ ಅಧ್ವಾನ ಆಗ್ತವೆ.
ಓಕೆ.
ಏನಕ್ಕೆ ಹಾಕಿ ಬಿಡ್ಬೇಕು ಇವರು?
ಹ್ಮ್.
ಎಲ್ಲ ಸಲಗ ಬಿಟ್ಬಿಡ್ತಾರೆ ಧಾರಾಳವಾಗಿ, ಎಲ್ಲರಿಗೂ ತೊಂದರೆನೇ. ಇಲ್ಲಿ ಬರೋರಿಗೆಲ್ಲ ತೊಂದರೆನೇ, ಇಲ್ಲಿರೋರ್ಗೆ ಇನ್ನೂ ಅನಾಹುತ ಆಗ್ತವೆ.
ಓಕೆ. ಓಕೆ. ಹಾ ಹಾ
ಸರಿಯಾಗಿ ಗೌರ್ಮೆಂಟ್ ಏನು ಬಂದು ಇಲ್ಲಿ ಔಷಧಿ ಗಿಷ್ಧಿ ಮುಂಚೆ ಹೊಡೆಯೋರು, ಇವಾಗ ಏನನ್ನ ಹೊಡಿತಾರ?
ಹಾ
ಯಾರೂ ಹೊಡೆಯೋದಿಲ್ಲ.
ಹಾ ಹಾ ಹಾ.
ಹೆಗ್ಣ ಗಿಗ್ಣ ಬಂದರೆ ಮಣ್ಣು ಹಾಕ್ಬಿಟ್ಟು ಔಷಧಿ ಹೊಡೆದ್ಬಿಟ್ಟು ಮಣ್ಣು ಮುಚ್ಚಿರೋರು. ಇವಾಗ ಅವೆಲ್ಲ ಮಾಡೋಕ್ಕಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಬರ್ತಾರೆ, ಏನೋ ನೋಡ್ತಾರೆ, ಹೋಗ್ತಾರೆ. ಏನಕ್ಕೆ ಬೇಕು ಇದಕ್ಕೆ?
ಹ್ಮ್ ಹ್ಮ್.
ಇದಕ್ಕೆ ನಾವು ಒಬ್ಬರು ಗೌರ್ಮೆಂಟ್ಗೆ ಓಟ್ ಕೊಡಬೇಕು. ಈ ಥರ ಎಲ್ಲ ಏನಕ್ಕೆ ಬೇಕು?
ನಿಮ್ಮ ಹೆಸರು ಹೇಳಿ. ತಮ್ಮ ಹೆಸರು ಹೇಳಿ.